ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 4/12/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ಮಾತ ಆಧಾರ ನೆನಪುದ ಮಿತ್ತುಂಡು. ನೆನಪುರ್ದೆ ನಿಕುಲು ಮಧುರಾಪರು. ಈ ನೆನಪುರ್ದೆ ಮಾಯದ ಲಡೈ ನಡಪುಂಡು. ಪ್ರಶ್ನೆ: ಈ ನಾಟಕಡು ವಾ ರಹಸ್ಯ ಮಸ್ತ್ ವಿಚಾರ ಮಲ್ಪುನಂಚಿನಾದುಂಡು? ಒಯಿನ್ ನಿಕುಲು ಜೋಕುಲು ತೆರಿಯೊಂದರು? ಉತ್ತರ: ನಿಕುಲೆಗ್ ತೆರಿದುಂಡು ನಾಟಕಡು ಒಂಜಿ ಪಾತ್ರನು ರಡ್ಡ್ ಸರಿ ಅಭಿನಯ ಮಲ್ಪೆರೆ ಸಾಧ್ಯ ಇಜ್ಜಿ. ಇಡೀ ಪ್ರಪಂಚಡು ಒವು ಮಾತ ಪಾತ್ರನು ಅಭಿನಯ ಮಲ್ಪೊಡಾಪುಂಡೋ ಅವು ಒಂಜಿ ನನೊಂಜೆರ್ದುಲ ಪೊಸತಾದುಪ್ಪುಂಡು. ನಿಕುಲು ವಿಚಾರ ಮಲ್ಪರು ಸತ್ಯಯುಗರ್ದು ಪತ್ತುದು ಇಡೆ ಮುಟ್ಟಗ್ಲ ಎಂಚ ದಿನೊಕುಲು ಬದಲಾವೊಂದು ಪೋವೊಂದುಂಡು. ಮಾತ ಚಟುವಟಿಕೆಲು ಬದಲಾಪುಂಡು. ಆತ್ಮಡು 5000 ವರ್ಷದ ಪೂರ್ಣ ಪಾತ್ರ ರೆಕಾರ್ಡ್ ಆದ್ ಜಿಂಜಿದುಂಡು. ಅವು ಏಪೊಗುಲ ಬದಲಾಯೆರೆ ಸಾಧ್ಯ ಇಜ್ಜಿ. ಈ ಎಲ್ಯೈನ ಪಾತೆರ ನಿಕುಲು ಜೋಕುಲ್ನ ವಿನಃ ಬೇತೆರ್ನ ಬುದ್ಧಿಡ್ಲ ಬರೆ ಸಾಧ್ಯ ಇಜ್ಜಿ. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮೀಯ ಜೋಕುಲ್ನೊಟ್ಟಿಗೆ ಪ್ರಶ್ನೆ ಮಲ್ಪುವೆರು. ಮಧುರಾತಿ ಮಧುರ ಜೋಕುಲೆ, ನಿಕುಲು ತಮ್ಮ ಭವಿಷ್ಯದ ಪುರುಷೋತ್ತಮ ಮೋನೆ, ಪುರುಷೋತ್ತಮ ವಸ್ತ್ರ ಪಂಡ ಶರೀರನು ತೂತರ. ಇಂದು ಪುರುಷೋತ್ತಮ ಸಂಗಮಿಗವಾದುಂಡತ್ತೆ. ನಿಕುಲು ಇಂದೆನ್ ಅನುಭವ ಮಲ್ಪರು. ಎಂಕುಲು ಕೂಡ ಪೊಸ ಪ್ರಪಂಚ ಸತ್ಯಯುಗಟು ಬೇರ್ನ ವಂಶಾವಳಿಡು ಪೋಪ. ಐಕ್ ಸುಖಧಾಮ ಪಂದ್ ಲೆಪ್ಪೊಡಾಪುಂಡು. ಅಲ್ಪಗಾದೆ ನಿಕುಲಿತ್ತೆ ಪುರುಷೋತ್ತಮ ಆವೊಂದುಲ್ಲರು. ಕುಲ್ದು ಕುಲ್ದಿತ್ತಿಲೆಕನೆ ಈ ವಿಚಾರಲು ಬರಡಾಪುಂಡು. ವಿದ್ಯಾರ್ಥಿಲು ಓದುನಗ ಅಕ್ಲನ ಬುದ್ಧಿಡು ಎಲ್ಲ ಎಂಕುಲು ಈ ರೀತಿ ಆಪುನಕುಲುಲ್ಲ ಪಂದ್ ಅವಶ್ಯವಾದುಪ್ಪುಂಡು. ಅಂಚನೆ ನಿಕುಲ ಸಹ ಮುಲ್ಪ ಕುಲ್ದುಲ್ಲರಿಂದೆತ್ತುಂಡ ನಿಕುಲೆಗ್ಲ ತೆರಿದುಂಡು ಎಂಕುಲು ವಿಷ್ಣುನ ರಾಜಧಾನಿಡು ಪೋಪ ಪಂದ್. ನಿಕುಲ ಬುದ್ಧಿ ಇತ್ತೆ ಅಲೌಕಿಕವಾದುಂಡು. ಬೊಕ್ಕ ಒವ್ವೆ ಮನುಷ್ಯನ ಬುದ್ಧಿಡ್ಲ ಈ ಪಾತೆರದ ಚಿಂತನೆ ನಡಪುಜಿ. ಇಂದು ಸಾಮಾನ್ಯವಾಯಿನ ಸತ್ಸಂಗತ್ತು. ನಿಕುಲು ಮುಲ್ಪ ಕುಲ್ದರು ನಿಕುಲೆಗ್ ತೆರಿದುಂಡು ಸತ್ಯ ಬಾಬಾ ಏರೆಗ್ ಶಿವ ಪಂದ್ ಲೆಪ್ಪೊಡಾಪುಂಡೋ ಆರ್ನ ಸಂಗೊಡು ಎಂಕುಲು ಕುಲ್ದ. ಶಿವಬಾಬನೇ ರಚಯಿತ ಆದುಲ್ಲೆರ್. ಅರೆಗ್ ಈ ರಚನೆದ ಆದಿ ಮಧ್ಯ ಅಂತ್ಯ ತೆರಿದುಂಡು. ಆರೆ ಈ ಜ್ಞಾನನು ಕೊರ್ಪೆರು. ಎಂಚ ಇಂದು ಕೋಡೆದ ಪಾತೆರ ಪಂದ್ ತೆರಿಪವೆರು. ನಿಕುಲು ಮುಲ್ಪ ಕುಲ್ದರು. ಎಂಕುಲು ಪರಿವರ್ತನೆಯರೆ ಪಂಡ ಈ ಶರೀರನು ಬದಲಾವಣೆ ಮಲ್ತುದು ದೈವಿ ಶರೀರನು ಪಡೆಯರ ಬೈದ ಪನ್ಪುನವು ನಿಕುಲೆಗ್ ನೆನಪುಂಡತೆ. ಎಂಕುಲ್ನವು ಇಂದು ತಮೋ ಪ್ರಧಾನ ಪರತು ಶರೀರವಾದುಂಡು. ಇಂದೆನ್ ಬುಡ್ದು ಇಂಚಿನ ಪೊಸ ಶರೀರನು ಪಡೆಯೊಡು ಪಂದ್ ಆತ್ಮ ಪನ್ಪುಂಡು. ಏತ್ ಸಹಜವಾಯಿನ ಗುರಿ ಧ್ಯೇಯವಾದುಂಡು. ಓದವನ ಶಿಕ್ಷಕರು ಅವಶ್ಯವಾದ ಓದವನಂಚಿನ ವಿದ್ಯಾರ್ಥಿರ್ದುಲ ಬುದ್ಧಿವಂತ ಆದುಲ್ಲರತ್ತೆ. ಓದವೆರು ಬೊಕ್ಕ ಎಡ್ಡೆ ಕರ್ಮನು ಕಲ್ಪವೆರು. ಇತ್ತೆ ನಿಕುಲು ತೆರಿಯೊಂದರು ಎಂಕುಲೆಗ್ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತೆ ಓದವೆರಂದೆತ್ತಂಡ ಅವಶ್ಯವಾದ ದೇವಿ ದೇವತೆ ಆದೇ ಮಲ್ಪುವೆರು.
ಈ ವಿದ್ಯೆ ಪೊಸ ಪ್ರಪಂಚಗಾದೇ ಉಂಡು. ನಿಕಲ್ನ ವಿನಃ ಬೇತೇರೆಗ್ಲ ಪೊಸ ಪ್ರಪಂಚದ ಬಗ್ಗೆ ಒಂತೆಲ ತೆರಿದಿಜ್ಜಿ. ಈ ಲಕ್ಷ್ಮೀನಾರಾಯಣರು ಪೊಸ ಪ್ರಪಂಚದ ಮಾಲೀಕಾದಿತ್ತೆರ್. ದೇವಿ ದೇವತೆಲ ನಂಬರ್ ವಾರ್ ಉಲ್ಲೆರತ್ತೆ. ಮಾತೆರ್ಲ ಒಂಜೇ ರೀತಿ ಉಪ್ಪೆರೆ ಸಾಧ್ಯ ಇಜ್ಜಿ. ದಾಯೆಪಂಡ ರಾಜಧಾನಿ ಅತ್ತೆ. ನಿಕ್ಲೆಡ ಈ ವಿಚಾರಲು ನಡತೊಂದುಪ್ಪುಂಡು. ಎಂಕುಲು ಆತ್ಮಲು ಇತ್ತೆ ಪತಿತೆರೆರ್ದ್ ಪಾವನ ಆಯೆರೆ ಪಾವನ ಬಾಬನು ನೆನಪು ಮಲ್ಪುವ. ಆತ್ಮ ಎನ್ನ ತನ್ನ ಮಧುರ ಇಲ್ಲುನು ನೆನಪು ಮಲ್ಪುಂಡು. ಬಾಬಲ ಪನ್ಪೆರ್, ಜೋಕುಲೆ ನಿಕುಲು ಎನನು ನೆನಪು ಮಲ್ತರಡ ಪಾವನ ಸತೋ ಪ್ರಧಾನ ಆದ್ ಉಡ್ಪಾರು. ಮಾತಲ ನೆನಪುದ ಮಿತ್ತ್ ಆಧಾರಿತವಾದುಂಡು. ಜೋಕುಲೆ ನಿಕುಲು ಎನನು ಏತ್ ನೆನಪು ಅತ್ತಂಡ ಏತ್ ಸಮಯ ನೆನಪು ಮಲ್ಪರು ಪಂದ್ ಕೇನುವೆರ್. ದೇಪಂಡ ನೆನಪುಡೆ ಮಾಯದ ಲಡೈ ನಡತೊಂದುಪ್ಪುಂಡು. ಆ ಲಡೈನ್ಲ ನಿಕುಲು ತೆರಿಯೊಂದರಿಂದು ಯಾತ್ರೆ ಅತ್ತು ಲಡೈ ಆದುಂಡು. ಇಂದೆಟೆ ಮಸ್ತ್ ಎಚ್ಚರಿಕೆಡುಪ್ಪೊಡಾಪುಂಡು. ಜ್ಞಾನೊಡು ಮಾಯದ ಬಿರುಗಾಳಿದ ಪಾತೆರ ಬರ್ಪುಜಿ, ನೆನಪುರ್ದೆ ಬರ್ಪುಂಡು. ಆಯ್ನೆರ್ದವರ ಜೋಕುಲು ಪನ್ಪೆರ್, ಬಾಬಾ ಎಂಕುಲು ಇರೆನ್ ನೆನಪು ಮಲ್ಪ ಆಂಡ ಮಾಯೆ ಒಂಜೇ ಬಿರುಗಾಳಿ ತಿರ್ತುಗು ಬೂರ್ಪಾವುಂಡು. ನಂಬರ್ 1 ಬಿರುಗಾಳಿ ದೇಹಾಭಿಮಾನದ್ದಾದುಂಡು. ಐದು ಬೊಕ್ಕ ಕಾಮ ಕ್ರೋಧ ಲೋಭ ಮೋಹ. ಬಾಬಾ ಎಂಕುಲು ಇರ್ನ ನೆನಪುಡುಪ್ಪೆರೆ ಮಸ್ತ್ ಪ್ರಯತ್ನ ಮಲ್ಪ, ಒವ್ವೆ ವಿಘ್ನ ಬರ್ರೆ ಬಲ್ಲಿ ಪಂದ್ ತೆರಿವ. ಆಂಡಲ ಸಹ ಬಿರುಗಾಳಿಲು ಬತ್ತುದು ಬುಡ್ಪುಂಡಿನಿ. ಕೋಪ ಎಲ್ಲ ಲೋಭದ ಬಿರುಗಾಳಿ ಬರ್ಪುಂಡು. ಬಾಬಾ ಇನಿ ಎಂಕಲ್ನ ಸ್ಥಿತಿ ಮಸ್ತ್ ಎಡ್ಡೆ ಇತ್ತುಂಡು. ಇಡೀ ದಿನೊಟು ಒವ್ವೆ ಬಿರುಗಾಳಿ ಬೈಜಾಂಡ್ ಮಸ್ತ್ ಖುಷಿಟಿತ್ತ. ಬಾಬನ ಮಸ್ತ್ ಪ್ರೀತಿರ್ದು ನೆನಪು ಮಲ್ತೊಂದಿತ್ತ. ಆನಂದ ಬಾಷ್ಪಲು ಬರೊಂದಿತ್ತುಂಡು ಪಂದ್ ಜೋಕುಲು ಪನೊಂದಿಪ್ಪೆರ್. ಬಾಬನ ನೆನಪುರ್ದೆ ನಿಕುಲು ಮಧುರವಾದ್ ಬುಡ್ಪಾರು. ಜೋಕುಲು ಇಂದೆನ್ ಸಹ ತೆರಿಯೊಂದೆರ್. ಎಂಕುಲು ಮಾಯೆರ್ದ್ ಸೋಲುನು ಅನುಭವ ಮಲ್ತೊಂದು ಅನುಭವ ಮಲ್ತೊಂದು ಓಡೆಗ್ ಬತ್ತುದು ಮುಟ್ಟುದ. ಇಂದೆನ್ ಮನುಷ್ಯರು ಏರ್ಲ ತೆರಿಯೊಂದಿಜೆರ್. ಮನುಷ್ಯರು ಲಕ್ಷಾಂತರ ವರ್ಷಲು ಅತ್ತಂಡ ಪರಂಪರೆರ್ದ್ ನಡತೊಂದು ಬರ್ಪುಂಡು ಪಂದ್ ಪಂಡುದು ಬುಡ್ಪೆರ್. ಎಂಕುಲು ಕೂಡ ಮನುಷ್ಯರ್ದ್ ದೇವತೆ ಆವೊಂದುಲ್ಲ. ಈ ಜ್ಞಾನೊನು ಬಾಬಾನೆ ಬತ್ತುದು ಕೊರ್ಪೆರ್ ಪಂದ್ ನಿಕುಲು ಪನ್ಪರ್. ವಿಚಿತ್ರ ಬಾಬಾ ವಿಚಿತ್ರ ಜ್ಞಾನೊನು ತೆರಿಪೆರ್. ನಿರಾಕಾರಗ್ ವಿಚಿತ್ರ ಪಂದ್ ಪನೊಡಾಪುಂಡು. ಆಯ್ನೆರ್ದವರ ನಿರಾಕಾರ ಬಾಬಾ ಎಂಚ ಈ ಜ್ಞಾನೊನು ತೆರಿಪವೆರ್, ಎಂಚ ಈ ಶರೀರಡು ಬರ್ಪೆರ್ ಪನ್ಪುನೆನ್ ಸ್ವಯಂ ಬಾಬಾನೆ ತೆರಿಪವೆರ್. ಆಂಡಲ ಸಹ ಮನುಷ್ಯರು ತಬ್ಬಿಬ್ಬಾಪೆರ್, ಬೇರೆ ಒರಿಯನ ಶರೀರೊಡೇ ಬರ್ಪೆರೆ ಪಂದ್ ಕೇನುವೆರ್. ಆಂಡ ನಾಟಕಡು ಇಂದೊಂಜೆ ಶರೀರ ನಿಮಿತ್ತ ಆದುಂಡು. ಒಂತೆಲ ಬದಲಾಯರೆ ಸಾಧ್ಯ ಇಜ್ಜಿ. ಈ ಪಾತೆರೊನು ನಿಕುಲೆ ತೆರಿಯೊಂದು ಬೇತೆಕ್ಲೆಗ್ಲ ತೆರಿಪದ್ ಕೊರ್ಪರ್. ಆತ್ಮನೆ ಓದುಂಡು, ಆತ್ಮನೆ ಕಲ್ತುದು ಕಲ್ಪವುಂಡು. ಆತ್ಮ ಮಸ್ತ್ ಅಮೂಲ್ಯವಾದುಂಡು. ಆತ್ಮ ವಿನಾಶಿಯಾದುಂಡು. ಕೇವಲ ಶರೀರ ಮಾತ್ರ ಸಮಾಪ್ತಿಯಾಪುಂಡು. ಎಂಕುಲು ಆತ್ಮಲು ಎಂಕಲ್ನ ಪರಮಪಿತ ಪರಮಾತ್ಮದ ರಚಯಿತ ಬೊಕ ರಚನೆದ ಆದಿ ಮಧ್ಯ ಅಂತ್ಯದ 84 ಜನ್ಮದ ಜ್ಞಾನವನ್ನು ಪಡೆಯೊಂದುಲ್ಲ. ಜ್ಞಾನವನ್ನು ಏರು ದೆತೊನುವೆರ್? ಎಂಕುಲು ಆತ್ಮಲು. ಆತ್ಮಲೆ ಜ್ಞಾನ ಸಾಗರ ಬಾಬಾರ್ದು ಮೂಲವತನ ಸೂಕ್ಷ್ಮವತನ ತೆರಿದುಂಡು.
ಎಂಕುಲು ಎಂಕ್ಲೆನ ಆತ್ಮ ಪಂದ್ ತೆರಿಯೊಡು ಪನ್ಪುನವು ಮನುಷ್ಯರಿಗೆ ತೆರಿದಿನೇ ಇಜ್ಜಿ. ಮನುಷ್ಯರಂತೂ ಅಕ್ಲೆನ ಶರೀರ ಪಂದ್ ತೆರಿದು ತರೆ ತಿರ್ತಾದ್ ಉಂತುದೆರ್. ಆತ್ಮ ಸಾತ್ವಿಕ ಆನಂದ ಸ್ವರೂಪ ಪಂದ್ ಗಾಯನ ಉಂಡು. ಮಾತೆರ್ದಲ ಹೆಚ್ಚಿನ ಮಹಿಮೆ ಪರಮಾತ್ಮ ಆದುಂಡು. ಒರಿ ಬಾಬಾಗ್ ಏತೊಂಜಿ ಮಹಿಮೆ ಉಂಡು. ಆರೇ ದುಃಖ ಹರ್ತ ಸುಖಕರ್ತ ಆದುಲ್ಲೆರ್. ಉಮಿಲಿ ಇಂಚಿನರ್ದಲ ದುಃಖ ಹರ್ತ ಸುಖಕರ್ತ ಜ್ಞಾನಸಾಗರ ಪಂದ್ ಗಾಯನ ಮಲ್ಪಡಾಪುಜಿ. ಇಂದು ಬಾಬನ ಮಹಿಮೆನೇ ಆದುಂಡು. ನಿಕುಲು ಮಾಸ್ಟರ್ ದುಃಖ ಹರ್ತ ಸುಖಕರ್ತ ಆದುಲ್ಲರು. ನಿಕುಲು ಜೋಕುಲೆಗ್ಲ ಈ ಜ್ಞಾನ ತೆರಿದಿಜ್ಜಂಡ್. ಎಂಚ ಎಲ್ಯ ಜೋಕುಲು ಇತ್ತಾರೆ. ಜೋಕುಲೆಡ ಜ್ಞಾನ ಉಪ್ಪುಜಿ ಕೂಡ ಒವ್ವೇ ಅವಗುಣಲ ಉಪ್ಪುಜಿ. ಐನೆರ್ದವರ ಅಕ್ಲೆಗ್ ಮಹಾತ್ಮೆರ್ ಪಂದ್ ಲೆಪ್ಪೊಡಾಪುಂಡು. ದಯಪಂಡ ಪವಿತ್ರ ಆದುಪ್ಪೆರ್. ಏತ್ ಎಲ್ಯ ಬಾಲೆನೋ ಆತ್ ನಂಬರ್ 1 ಪೂತ ಸಮಾನ ಆದುಪ್ಪೆರ್. ಎಂಚ ಅಕ್ಲೆನ ಸ್ಥಿತಿ ಕರ್ಮಾತೀತ ಸ್ಥಿತಿ ಲೆಕ್ಕ ಉಪ್ಪುಂಡು. ಅಕ್ಲೆಗ್ ಕರ್ಮ ಅಕರ್ಮ ವಿಕರ್ಮದ ಬಗ್ಗೆ ಎಂಚಿನಲ್ ತೆರಿದುಪ್ಪುಜಿ. ಆಯ್ನೆರ್ದವರ ಜೋಕುಲು ಪೂಕುಲಾದುಪ್ಪೆರ್. ಮಾತೆರೆನ್ಲ ಆಕರ್ಷಣೆ ಮಲ್ಪೆರ್. ಎಂಚ ಒರಿ ಬಾಬಾ ಮಾತೆರೆನ್ಲ ಆಕರ್ಷಣೆ ಮಲ್ಪೆರ್. ಬಾಬಾ ಬೈದಿನೇ ಮಾತೆರೆನ್ಲ ಆಕರ್ಷಣೆ ಮಲ್ತದು ಸುಗಂಧ ಭರಿತ ಪೂವಾದ್ ಮಲ್ಪೆರೆ. ಕೆಲವರಂತೂ ಮುಲ್ಲಾದೆ ಒರಿವೆರು. ಪಂಚ ವಿಕಾರೊಲೆಗ್ ವಶೀಭೂತಾಪುನಕ್ಲೆನ್ ಮುಳ್ಳುಲು ಪಂದ್ ಪನೊಡಾಪುಂಡು. ಸುರುಸುರುಕು ಮುಳ್ಳು ದೇಹಾಭಿಮಾನವಾದುಂಡು. ಇಂದೆರ್ದೆ ಬೇತೆ ಮುಳ್ಳುದ ಜನ್ಮ ಆಪುಂಡು. ಮುಳ್ಳುದ ಕಾಡು ಮಸ್ತ್ ದುಃಖ ಕೊರ್ಪುಂಡು. ಕಾಡುಡು ಭಿನ್ನ ಭಿನ್ನ ಪ್ರಕಾರದ ಮುಳ್ಳುಲು ಉಪ್ಪುಂಡತ್ತೆ. ಆಯ್ನೆರ್ದವರ ಇಂದೆಕ್ ದುಃಖ ಧಾಮ ಪಂದ್ ಲೆಪ್ಪೊಡಾಪುಂಡು. ಹೊಸ ಪ್ರಪಂಚಡು ಮುಳ್ಳುಲು ಉಪ್ಪುಜಿ. ಐನೆರ್ದವರ ಐಕ್ ಸುಖಧಾಮ ಪಂದ್ ಲೆಪ್ಪೊಡಾಪುಂಡು. ಶಿವಬಾಬಾ ಪೂ ತೋಟ ಆದ್ ಮಲ್ಪುವೆರ್. ರಾವಣೆ ಮುಳ್ಳುದ ಕಾಡಾದ್ ಮಲ್ಪುವೆ. ಆಯ್ನೆರ್ದವರನೆ ರಾವಣನ ಮುಳ್ಳುದ ಕಣಕರ್ದು ಪೊತ್ತವೆರು. ಬೊಕ್ಕ ಶಿವಬಾಬನ ಮಿತ್ತು ಪೂನು ದೀಪೆರು. ಈ ಪಾತೆರಲು ಬಾಬಾಗು ಗೊತ್ತುಂಡು ಬೊಕ್ಕ ಜೋಕ್ಲೆಗ್ ಗೊತ್ತುಂಡು, ಬೇತೆರೆಗ್ಲ ಗೊತ್ತುಜ್ಜಿ. ನಿಕುಲು ಜೋಕುಲು ತೆರಿಯೊಂದರು ನಾಟಕಡು ಒಂಜಿ ಪಾತ್ರನು ರಡ್ಡು ಸರಿ ಅಭಿನಯ ಮಲ್ಪೆರೆ ಸಾಧ್ಯ ಇಜ್ಜಿ. ಬುದ್ಧಿಡುಂಡು ಇಡೀ ಪ್ರಪಂಚಡು ಮಾತ ಪಾತ್ರಲು ಅಭಿನಯ ಮಲ್ಪೊಡ ಅವು ಒಂಜಿ ನನೊಂದೆರ್ಜಲ ಪೊಸತಾದುಪ್ಪುಂಡು. ನಿಕುಲು ವಿಚಾರ ಮಲ್ಪಲೆ ಸತ್ಯಯುಗರ್ದು ಪತ್ತದು ಇಡೆ ಮುಟ್ಟಗಲ ಎಂಚ ಬದಲಾತುಂಡು. ಪೂರ್ಣ ಚಟುವಟಿಕೆಲೆ ಬದಲಾಪುಂಡು. ಇನಿಕ್ 5000 ವರ್ಷದ ಮಾತ ಚಟುವಟಿಕೆ ರೆಕಾರ್ಡ್ ಮಲ್ತದುಂಡು ಅತನ ಜಿಂಜಿದುಂಡು. ಅವು ಏಪಗ್ಲ ಬದಲಾಯರೆ ಸಾಧ್ಯ ಇಜ್ಜಿ. ಪ್ರತಿ ಒಂಜಿ ಆತ್ಮಡ್ಲ ತನ್ನ ತನ್ನ ಪಾತ್ರ ಜಿಂಜಿದುಂಡು. ಈ ಮಸ್ತ್ ಎಲ್ಯ ಪಾತ್ರಲ ಸಹ ಏರ್ನ ಬುದ್ಧಿಡ್ಲ ಬರ ಸಾಧ್ಯ ಇಜ್ಜಿ. ಈ ನಾಟಕದ ಆದಿ ಮಧ್ಯ ಅಂತ್ಯ ನಿಕುಲು ತೆರಿಯೊಂದರು. ಇಂದು ಶಾಲೆಯಾದುಂಡತ್ತೆ. ಪವಿತ್ರ ಆದ್ ಬಾಬನ ನೆನಪು ಮಲ್ಪುನ ವಿದ್ಯೆನು ಬಾಬಾ ಓದವೆರು. ಸ್ವಯಂ ಬಾಬನೆ ಬತ್ತದು ಎಂಚ ಪತಿತೇರ್ದು ಪಾವನಾಪನ ವಿದ್ಯೆನು ಓದವೆರು. ಈ ವಿದ್ಯೆರ್ದೆ ಎಂಕುಲು ವಿಶ್ವದ ಮಾಲೀಕಾಪ ಪನ್ಪುನ ಪಾತ್ರನು ಏಪಲ ಏರ್ಲ ಯೋಚನೆಲ ಮಲ್ತಿಜೆರು.
ಭಕ್ತಿ ಮಾರ್ಗದ ಪುಸ್ತಕಗಳೇ ಬೇತೆಯಾದುಂಡು. ಐಕ್ ಏಪಲ ವಿದ್ಯೆ ಪಂದ್ ಪನೊಡಾಪುಜಿ. ಜ್ಞಾನ ಇಜ್ಜಂದೆ ಸದ್ಗತಿಯಾಂಡಲ ಆಪುನಾಂಡಲ ಇಂಚ. ಸದ್ಗತಿಯರೆ ಬಾಬಾ ಇಜ್ಜಂದೆ ಜ್ಞಾನ ಒಲ್ಪೊರ್ದು ಬರ್ಪುಂಡು. ಏಪ ನಿಕುಲು ಸದ್ಗತಿಡು ಪೋರೋ ಅಪಗ ಭಕ್ತಿ ಮಲ್ಪುವರ್ದಾನೆ ಇಜ್ಜಿ. ಅಲ್ಪ ಅಪಾರ ಸುಖ ಉಪ್ಪುಂಡು. ಆಯ್ನೆರ್ದವರ ಭಕ್ತಿ ಮಲ್ಪುನಾಂಡಲ ಎಂಚಿನಕ್ಕಾದ್. ಈ ಜ್ಞಾನ ಈ ಸಮಯಡೇ ನಿಕ್ಲೆಗ್ ತಿಕ್ಕುಂಡು. ಆತ್ಮಡು ಪೂರ್ಣ ಜ್ಞಾನ ಉಪ್ಪುಂಡು. ಆತ್ಮಗು ಒವ್ವೇ ಧರ್ಮ ಉಪ್ಪುಜಿ. ಏಪ ಆತ್ಮ ಶರೀರ ಧಾರಣೆ ಮಲ್ಪುಂಡು ಅಪಗ ಮೊಕುಲು ಇಂಚಿಂಚಿನ ಧರ್ಮದಕುಲು ಪಂದ್ ಪನ್ಪೆರು. ಆತ್ಮದ ಧರ್ಮ ಒವು? ಒಂಜಂತೂ ಆತ್ಮ ಬಿಂದು ರೂಪವಾದುಂಡು ಬೊಕ್ಕ ಶಾಂತ ಸ್ವರೂಪ ಆದುಂಡು, ಶಾಂತಿ ಧಾಮಡುಪ್ಪುಂಡು. ಇತ್ತೆ ಬಾಬಾ ತೆರಿಪವೆರು. ಮಾತ ಜೋಕ್ಲೆಗ್ ಬಾಬನ ಮಿತ್ತ ಅಧಿಕಾರ ಉಂಡು. ಮಸ್ತ್ ಜನ ಜೋಕುಲು ಬೇತೆ ಬೇತೆ ಧರ್ಮಡು ಸೇರ್ದು ಪೋತೆರು. ಅಕುಲು ಕುಡ ಐರ್ದ್ ಪಿದರ್ದ್ ಬತ್ತುದು ತಮ್ಮ ಮೂಲ ಧರ್ಮಡು ಬತ್ತು ಬುಡ್ಪೆರು. ಏರ್ ದೇವಿ ದೇವತಾ ಧರ್ಮನು ಬುಡ್ದು ಬೇತೆ ಧರ್ಮಡು ಪೋದುಪ್ಪೆರೋ ಅಕುಲು ಮಾತೆರ್ಲ ಕೂಡ ತಮ್ಮ ಸ್ಥಾನಡು ಬತ್ತು ಬುಡ್ಪೆರು. ಆಯ್ನೆರ್ದವರ ನಿಕುಲು ಸುರು ಸುರುಕು ಬಾಬನ ಪರಿಚಯ ಕೊರಡಾಪುಂಡು. ಈ ಪಾತೆರಡೆ ಮಾತೆರ್ಲ ತಬ್ಬಿಬ್ಬಾದುಲ್ಲೆರು. ಇತ್ತೆ ಎಂಕ್ಲೆಗ್ ಏರು ಓದವೆರು ಪನ್ಪುನೆನ್ ನಿಕುಲು ಜೋಕುಲೆ ತೆರಿಯೊಂದರು. ಸ್ವಯಂ ಪಾರಲೌಕಿಕ ಬಾಬಾ ಓದವೆರು. ಕೃಷ್ಣೆ ಅಂತೂ ದೇಹಧಾರಿಯಾದುಲ್ಲೆ. ಬೇರೆಗ್ಲ ಪಂಡ ಬ್ರಹ್ಮ ಬಾಬಾಗಲ ಸಹ ದಾದಾ ಪಂದ್ ಪನ್ಪೆರು. ಆಯ್ದವರ ನಿಕುಲು ಮಾತೆರ್ಲ ಸಹೋದರ ಸಹೋದರಾದುಲ್ಲರತೆ. ಸಹೋದರನ ಶರೀರನೇ ಬೇತೆ, ಸಹೋದರನ ಶರೀರನೇ ಬೇತೆಯಾದುಂಡು. ಆತ್ಮ ಅಂತೂ ಅತಿ ಸೂಕ್ಷ್ಮ ನಕ್ಷತ್ರವಾದುಂಡು. ಇದು ಮಾತ ಜ್ಞಾನ ಒಂಜಿ ಸೂಕ್ಷ್ಮ ನಕ್ಷತ್ರಡು ಉಂಡು. ಈ ನಕ್ಷತ್ರ ಶರೀರ ಇಜ್ಜಂದೆ ಪಾತೆರೆಗ್ಲ ಸಾಧ್ಯ ಇಜ್ಜಿ. ನಕ್ಷತ್ರಗೂ ಪಾತ್ರ ಅಭಿನಯ ಮಲ್ಪರೆ ಇದು ಮಾತ ಕರ್ಮೇಂದ್ರಲು ತೆಗೆದುಂಡು. ನಿಕುಲು ಆತ್ಮ ನಕ್ಷತ್ರದ ಪ್ರಪಂಚನೆ ಬೇತೆಯಾದುಂಡು. ಆತ್ಮ ಮುಲ್ಪ ಬತ್ತದು ಶರೀರ ಧಾರಣೆ ಮಲ್ಪುಂಡು. ಶರೀರದ ಗಾತ್ರ ಎಲ್ಲಿಯೋ ಮಲ್ಲ ಉಪ್ಪುಂಡು. ಆತ್ಮನೇ ತನ್ನ ಬಾಬನ ನೆನಪು ಮಲ್ಪುಂಡು. ಅವು ಸಹ ಈ ಶರೀರ ಉಪ್ಪುನಾಗ ಮಾತ್ರ. ಇಲ್ಲಲ ಆತ್ಮ ಬಾಬನ ನೆನಪು ಮಲ್ಪುನನೇ ಇಜ್ಜಿ. ಎಂಕುಲು ಒಲ್ಪೆತ್ತ ಪನ್ಪುನಲ ಸಹ ತೆರಿದುಪ್ಪುಜಿ. ಆತ್ಮ ಬೊಕ ಪರಮಾತ್ಮ ರಡ್ಡು ಜನಲ ಶರೀರ ಉಪ್ಪುನಾಗ ಮಾತ್ರ ಆತ್ಮ ಬೊಕ ಪರಮಾತ್ಮನ ಮೇಳ ಪಂದ್ ಪನೊಡಾಪುಂಡು. ಆತ್ಮಲು ಪರಮಾತ್ಮರ್ದು ಕಳೆದು ಪೋತೆರು ಪಂದ್ ಗಾಯನ ಉಂಡು. ಏತು ಸಮಯ ಕಳೆಯೊಂದೆರು, ಏತು ಸಮಯ ಕಳೆದು ಪೋತೆ ಪಂದ್ ನೆನಪುಗು ಬರೊಂದುಂಡೆ. ಕ್ಷಣಕುಲು ಕಳೆಯೊಂದು ಕಳೆಯೊಂದು 5000 ವರ್ಷಲು ಕಳೆಂಡು. ಕೂಡ ಇತ್ತೆ ದಿನಾಂಕ ಒಂಜೆರ್ದು ಶುರು ಆದ್ ಪೊಡಾಪುಂಡು. ನಿಖರವಾಯಿನ ಲೆಕ್ಕ ಉಂಡು. ಮೊಕುಲು ಏಪ ಜನ್ಮ ದೆತೊಂಡೇರು ಪಂದ್ ಇತ್ತೆ ನಿಕುಲ್ನೊಟ್ಟಿಗೆ ಏರಾಂಡಲ ಪ್ರಶ್ನೆ ಮಲ್ತೆರಡ ನಿಕುಲು ನಿಖರವಾದ ತೆರಿಪೋಲಿ. ಶ್ರೀಕೃಷ್ಣೆ ಸುರೂತ ಜನ್ಮ ದೆತೊನುವೆ. ಶಿವಗ್ ನಿಮಿಷ ಸೆಕೆಂಡುಲು ಲೆಕ್ಕ ದೀಯರೆ ಸಾಧ್ಯ ಇಜ್ಜಿ. ಕೃಷ್ಣನ ತಿಥಿ ತಾರೀಕು ಮಾತೆಲ್ಲ ಲೆಕ್ಕ ದೀವೊಲಿ. ಮನುಷ್ಯನ ಗಡಿಯಾರಡು ಅಂತರ ಆದುಪ್ಪುಂಡು. ಶಿವಬಾಬನ ಅವತರಣೆ ಒಂತೆಲ ವ್ಯತ್ಯಾಸ ಆಯೆರೆ ಸಾಧ್ಯ ಇಜ್ಜಿ. ಆಂಡ ಆರ್ ಏಪ ಬರ್ಪೆರ್ ಪಂದ್ ಏರೆಗ್ಲ ತೆರಿಯುನನೇ ಇಜ್ಜಿ. ಐನೆರ್ದವರ ಸಾಕ್ಷಾತ್ಕಾರ ಆಂಡ್. ಅಪಗ ಬತ್ತೇರು ಪಂದತ್ತು ನಿಕುಲು ಅಂದಾಜು ಮಲ್ಪೊಲಿ. ನಿಮಿಷ ಸೆಕೆಂಡ್ದ ಲೆಕ್ಕ ದೆಪ್ಪೆರೆ ಸಾಧ್ಯ ಇಜ್ಜಿ. ಆರು ಬೇಹದ್ದುದ ರಾತ್ರಿದ ಸಮಯಡೇ ಬರ್ಪೆರು. ಒರಿ ಲೆಕ್ಕನೆ ಬೊಕ್ಕ ಒವು ಮಾತ ಅವತರಣೆ ಆಪುಂಡೋ ಅವು ತೆರಿಯುಂಡು. ಆತ್ಮ ಶರೀರಡು ಪ್ರವೇಶ ಮಲ್ಪುಂಡು. ಎಲ್ಯ ಶರೀರನು ಧಾರಣೆ ಮಲ್ಪುಂಡು. ಐದು ಬೊಕ್ಕ ನಿಧಾನ ನಿಧಾನವಾದ ಬೆಳವಣಿಗೆ ಆವೊಂದು ಪೋಪುಂಡು.
ಶರೀರದ ಜೊತೆ ಆತ್ಮ ಪಿದಯಿ ಬರ್ಪುಂಡು. ಇಂದು ಮಾತ ಪಾತೆರನು ವಿಚಾರಸಾಗರ ಮಂಥನ ಮಲ್ತುದು ಕುಡ ಬೇತೆಗ್ಲೆ ತೆರಿಪಾವೊಡಾಪುಂಡು. ಏತೊಂಜಿ ಜನಸಂಖ್ಯೆ ಉಂಡಾಂಡ ಒರಿ ನನೊರಿಯಗ್ ಹೋಲಿಕೆ ಆಪುಜಿ. ಇಂದು ಏತ್ ಮಲ್ಲ ಮಂಟಪವಾದುಂಡು, ಮಸ್ತ್ ಮಲ್ಲ ಹಾಲ್ ಆದುಂಡು. ಇಂದೆಟ್ ಬೇಹದ್ದುದ ನಾಟಕ ನಡಪುಂಡು. ನಿಕುಲು ಜೋಕುಲು ನರಡ್ದು ನಾರಾಯಣ ಆಯೆರೆ ಬರ್ಪರು. ಬಾಬಾ ವಾ ಪೊಸ ಸೃಷ್ಟಿನ್ ರಚನೆ ಮಲ್ಪೆರೋ ಐಟ್ ಶ್ರೇಷ್ಠ ಪದವಿನ ಪಡೆಯರೆ ಬರ್ಪೆರು. ಬಾಕಿ ಪರತ್ ಪ್ರಪಂಚ ಅಂತೂ ವಿನಾಶ ಆಯೆರೆ ಬಾಬನ ಮೂಲಕ ಹೊಸ ಪ್ರಪಂಚದ ಸ್ಥಾಪನೆ ಆವೊಂದುಂಡು. ಬಾಬಾ ಪಾಲನೆಯನ್ನು ಮಲ್ಪೊಡಾಪುಂಡು. ಏಪ ಬೇರು ಪಂಡ ಬ್ರಹ್ಮ ಮುಲ್ಪ ಶರೀರನು ಬುಡ್ಪೆರೋ ಅಪಗನೆ ಕೂಡ ಸತ್ಯಯುಗೊಟ್ಟು ಹೊಸ ಶರೀರ ಪಡೆದು ಪಾಲನೆ ಮಲ್ಪೆರೆ ಸಾಧ್ಯ. ಐಕ್ ದುಂಬು ಈ ಪರತ್ ಪ್ರಪಂಚದ ವಿನಾಶ ಆವೊಡಾಪುಂಡು. ಈ ಬಿದಿರುದ ಕಾಡುಗು ಸೂಬೂರು ರೆಂಡು ಕಡೇಟು ಮಾತ ಖಂಡಲು ಸಮಾಪ್ತಿಯಾದ ಭಾರತನೇ ಒರಿಯುಂಡು. ಭಾರತೊಡ್ಲ ಕೆಲವರೆ ಒರಿವೆರು. ವಿನಾಶದ ಬೊಕ್ಕ ಶಿಕ್ಷೆನ ಅನುಭವಿಸರೆ ಬಲ್ಲಿ ಪಂದ್ ನಿಕುಲು ಇತ್ತೆ ಪರಿಶ್ರಮ ಮಲ್ತೊಂದುಲ್ಲರು. ಒಂಜಿ ವೇಳೆ ಇತ್ತೆ ವಿಕರ್ಮ ವಿನಾಶ ಆವುಜಿ ಪಂದಿತ್ತಂಡ ಶಿಕ್ಷೆನ ಅನುಭವಿಸರು, ಕುಡ ಪದವಿಲ ತಿಕ್ಕುಜಿ. ನಿಕುಲು ಏರ್ನ ಕೈತಲ್ ಪೋಪರು ಪಂದ್ ನಿಕುಲ್ನೊಟ್ಟಿಗೆ ಏರಾಂಡಲ ಕೇನ್ನಗ ತೆರಿಪಲೆ ಬ್ರಹ್ಮಬಾಬನ ಶರೀರಡು ಬತ್ತಿನ ಶಿವಬಾಬನ ಕೈತಲ್ ಎಂಕುಲು ಬೈದ. ಈ ಬ್ರಹ್ಮಬಾಬನೇ ಶಿವತ್. ನಿಕುಲು ಬಾಬನ ಏತ್ ತೆರಿಯುನರೋ ಆತ್ ಬಾಬನ ಜೊತೆ ಪ್ರೀತಿಲ ಉಪ್ಪುಜಿ. ಬಾಬಾ ತೆರಿಪವೆರು ಜೋಕುಲೆ, ನಿಕುಲು ಬೇತೇರೆನ್ಲ ಪ್ರೀತಿ ಮಲ್ಪೊಡ್ಚಿ. ಬೇತೆ ಸಂಗೊಡ್ದು ಪ್ರೀತಿನ ದೆತ್ತುದು ಒರಿ ಬಾಬನ ಜೊತೆ ದೀಲೆ. ಎಂಚ ಪ್ರಿಯತಮ ಪ್ರಿಯತಮೆಯರು ಉಪ್ಪೆರತ್ತೆ ಮುಲ್ಪಲ ಅಂಚನೆ 108 ಜನ ಸತ್ಯ ಪ್ರಿಯತಮೆಯರಾದುಪ್ಪೆರು. ಐಟ್ಲ 8 ಜನ ಸಂಪೂರ್ಣ ಸತ್ಯವಂತ ಆದುಪ್ಪೆರು. 8 ಮಣಿಕ್ಲನ ಮಾಲೆ ಉಪ್ಪುಂಡತ್ತೆ. ನವರತ್ನದ ಗಾಯನ ಉಂಡು. 8 ರತ್ನಲು 5 ಬೊಕ್ಕ 9 ರತ್ನಲು ಒರ್ಮನೆಯರು ಶಿವಬಾಬಾ. ಮುಖ್ಯವಾದ 8 ಜನ ದೇವತೆಲು 5 ಬೊಕ್ಕ ತ್ರೇತ ಮುಟ್ಟಲ 14,108 ಜನ ರಾಜಕುಮಾರ ಕುಮಾರಿಯರ್ನ ಕುಟುಂಬ ಆಪುಂಡು. ಬಾಬಂತು ಅಂಗೈಡ್ ಸ್ವರ್ಗನು ತೊಜಿಪವೆರು. ಎಂಕುಲಂತೂ ಸೃಷ್ಟಿದ ಮಾಲೀಕ ಆದುಪ್ಪುವ. ಬಾಬಾರ್ದು ಇಂಚಿನ ವ್ಯಾಪಾರನು ಮಲ್ಪೊಡು ಪನ್ಪುನ ನಶೆ ಉಂಡು. ಕೆಲವೆರೆ ವಿರಳ ವ್ಯಾಪಾರಲು ಈ ವ್ಯಾಪಾರನು ಮಲ್ಪೆರು. ಇಂಚಿನ ವ್ಯಾಪಾರಲು ಏರಾಂಡಲ ಉಪ್ಪುವೆರೆ. ಆಯ್ನೆರ್ದವರ ಜೋಕುಲು ಎಂಕುಲು ಇತ್ತೆ ಬಾಬನ ಕೈತಲ್ ಪೋಂದುಲ್ಲ ಪನ್ಪುನ ಉತ್ಸಾಹಡುಲ್ಲೆರು. ಮಿತ್ತ್ ಉಪ್ಪುನ ಬಾಬನ ಬಗ್ಗೆ ಪ್ರಪಂಚದಕುಲು ತೆರಿಯೊಂದಿಜೆರು. ಆರಂತೂ ಅಂತಿಮಡು ಬರ್ಪೆರು ಪಂದ್ ಮನುಷ್ಯರು ಪನ್ಪೆರು. ಅಂಡ ಇತ್ತೆ ಅವ್ವೇ ಕಲಿಯುಗ ಅಂತಿಮವಾದುಂಡು. ಅವ್ವೇ ಮಹಾಭಾರತ ಅಂತಿಮ ಸಮಯವಾದುಂಡು. ಯಾದವೆರ್ ಅಣ್ವಸ್ತ್ರನು ತಯಾರು ಮಲ್ತೊಂದುಲ್ಲೆರ್. ಕೌರವೆರ್ನ ರಾಜ್ಯ ಬೊಕ್ಕ ನಿಕುಲು ಪಾಂಡವೆರು ಉಂತುದರು. ನಿಕುಲು ಜೋಕುಲು ಇತ್ತೆ ಇಲ್ಲಲ್ ಕುಲ್ದಿತ್ತಿಲೆಕನೆ ತಮ್ಮ ಸಂಪಾದನೆ ಮಲ್ತೊಂದುಲ್ಲರ್. ಇಲ್ಲಲ್ ಕುಲ್ದಿತ್ತಿಲೆಕನೆ ಭಗವಂತೆ ಬೈದೆರು. ಆಯ್ನೆರ್ದವರನೆ ಬಾಬಾ ತೆರಿಪೆರು ಜೋಕುಲು ಇತ್ತೆ ತಮ್ಮ ಸಂಪಾದನೆ ಮಲ್ತೊಲ್ಲ. ಇಂದು ವಜ್ರ ಸಮಾನ ಜನ್ಮ ಅಮೂಲ್ಯ ಜನ್ಮ ಪಂದ್ ಗಾಯನ ಉಂಡು. ಇತ್ತೆ ಇಂದೆನ್ ಕವಡೆಗಾದ್ ಕಳೆಯೊಂಡ್ರೆ ಬಲ್ಲಿ. ಇತ್ತೆ ನಿಕುಲು ಈ ಇಡೀ ಪ್ರಪಂಚನು ರಾಮರಾಜ್ಯವಾದ್ ಮಲ್ಪರು. ನಿಕಲೆಗ್ ಶಿವರ್ದ್ ಶಕ್ತಿ ತಿಕ್ಕುಂಡು. ಬಾಕಿ ಇನಿತ ದಿನೊಟಂತೂ ಕೆಲವರೆಗ್ ಅಕಾಲ ಮೃತ್ಯು ಆದು ಬುಡ್ಪುಂಡು. ಬಾಬಾ ಬುದ್ಧಿದ ಬೀಗನ್ ದೆಪ್ಪೆರು ಬೊಕ್ಕ ಮಾಯೆ ಬುದ್ಧಿಗ್ ಬೀಗ ಪಾಡುಂಡು. ಇತ್ತೆ ನಿಕುಲು ಮಾತೆರೆಗ್ ಜ್ಞಾನದ ಕಳಸ ತಿಕ್ಕುದುಂಡು. ಅಬಲೆಯರೆಗ್ ಬಲ ಕೊರ್ಪುನಾರ್ ಆರಾದುಲ್ಲೆರ್. ಇಂದುವೆ ಜ್ಞಾನ ಅಮೃತವಾದುಂಡು. ಶಾಸ್ತ್ರದ ಜ್ಞಾನಗು ಅಮೃತ ಪಂದ್ ಪನಡಾಪುಜಿ. ಎಡ್ಡ ವಿಷಯ.
ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಅಂಚಿನ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆಗ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಒರಿ ಬಾಬನ ಆಕರ್ಷಣೆ ಸುಗಂಧ ಭರಿತ ಪೂಕುಲಾದುಪ್ಪೊಡು. ತಮ್ಮ ಮಧುರ ಬಾಬನ ನೆನಪು ಮಲ್ಪುಲೆ ದೇಹಾಭಿಮಾನದ ಮುಳ್ಳುನು ಪೊತ್ತದು ಪಾಡೊಡಾಪುಂಡು. ರಡ್ಡು ಈ ವಜ್ರ ಸಮಾನ ಜನ್ಮಡು ಅವಿನಾಶಿ ಸಂಪಾದನೆ ಜಮ ಮಲ್ತೊನೊಡಾಪುಂಡು. ಕವಡೆಗಾದ ನೇನು ಕಲೆಯೊಂಡ್ರೆ ಬಲ್ಲಿ. ಒರಿ ಬಾಬನು ಸತ್ಯವಾದ ಪ್ರೀತಿ ಮಲ್ಪೊಡಾಪುಂಡು. ಒರಿಯನ ಸಂಗೊಡುಪ್ಪೊಡಾಪುಂಡು. ವರದಾನ ಬ್ರಾಹ್ಮಣ ಜೀವನೊಡು ಸದಾ ಖುಷಿತ ಟಾನಿಕ್ ದೆತೊನ್ನಕುಲು ಬೊಕ್ಕ ಖುಷಿನ ಪಟ್ಟುನಕುಲು ಅದೃಷ್ಟಶಾಲಿ ಭವ. ಈ ಪ್ರಪಂಚಡು ನಿಕುಲು ಬ್ರಾಹ್ಮಣರ್ನಾಥ ಅದೃಷ್ಟಶಾಲಿ ಏರ್ಲ ಇಪ್ಪರೆ ಸಾಧ್ಯ ಇಜ್ಜಿ. ದಯಪಂಡ ಈ ಜೀವನೊಡೆ ನಿಕುಲು ಮಾತೆರೆಗ್ಲ ಬಾಪ್ತಾದನ ಹೃದಯ ಸಿಂಹಾಸನ ತಿಕ್ಕೊಂಡು ಸದಾ ಖುಷಿತ ಟಾನಿಕ್ ದೆತೊನುವರು ಬೊಕ್ಕ ಖುಷಿನ ಪಟ್ಟುವರು. ಈ ಸಮಯಡು ನಿಶ್ಚಿಂತ ಚಕ್ರವರ್ತಿ ಆದುಪ್ಪರು. ಇಂಚಿನ ನಿಶ್ಚಿಂತ ಜೀವನ ಇಡೀ ಕಲ್ಪೊಡು ಬೇತೆ ಒವ್ವೇ ಯುಗೊಟ್ಟು ಉಪ್ಪುಜಿ. ಸತ್ಯಯುಗೊಟ್ಟು ನಿಶ್ಚಿಂತ ಆದುಪ್ಪರು ಆಂಡ ಅಲ್ಪ ಜ್ಞಾನ ಉಪ್ಪುಜಿ. ಇತ್ತೆ ನಿಕಲೆಗ್ ಜ್ಞಾನ ಉಂಡು ಐನೆರ್ದವರ ಹೃದಯರ್ದು ಪಿದಡುಂಡು. ಎನ್ನ ಅಂಚಿನ ಅದೃಷ್ಟಶಾಲಿ ಬೇತೆ ಏರ್ಲ ಹೆಚ್ಚಿ. ಸ್ಲೋಗನ್: ಸಂಗಮಯುಗತ ಸ್ವರಾಜ್ಯ ಅಧಿಕಾರಿಯೇ ಭವಿಷ್ಯದ ವಿಶ್ವರಾಜ್ಯ ಅಧಿಕಾರಿ ಆದುಪ್ಪೆರು. ಅಚ್ಚ, ಓಂ ಶಾಂತಿ.